ಒಂದು ವರ್ಷ, ಇಡೀ ಒಂದು ಸಾಲಿನ ಕಾಲ ಸತ್ಯಪುರದ ಭೂಮಿ ನೀರಿಗಾಗಿ ಕೈಚಾಚಿ ನಿಂತಿತ್ತು. ಬರಗಾಲ ಹೊಲಗಳನ್ನು ಮಾತ್ರ ಒಣಗಿಸಲಿಲ್ಲ, ಅದು ಮನುಷ್ಯರ ಮನಸ್ಸಿನೊಳಗಿನ ಭರವಸೆಯನ್ನೇ ಬಿರುಗಾಳಿಯಿಲ್ಲದೆ ಬಿಸಾಡಿಬಿಟ್ಟಿತ್ತು. ಒಂದೆಡೆ ಮಳೆ ಬಿದ್ದರೆ ಅದನ್ನು ದೇವರ ವರವೆಂದು ಕಣ್ಣಾರೆ ನೋಡುತ್ತಿದ್ದ ಜನ ಇಂದು ಮಳೆಯೇ ಕೈಕೊಟ್ಟಾಗ ಅದನ್ನು ವಿಧಿಯ ಶಾಪವೆಂದು ನಿಸ್ವಾಸ ಬಿಟ್ಟರು. ಆದರೆ ರಾಮನಿಗೂ ಸೀತಮ್ಮನಿಗೂ ಇದು ಕೇವಲ ಶಾಪವಾಗಿರ್ಲಿಲ್ಲ, ಇದು ಅವರ ಬದುಕಿನ ಅತಿ ಕಠಿಣ ಪರೀಕ್ಷೆಯಾಗಿತ್ತು.
ಬಂದ್ರಾ? ಇವತ್ತೂ ಕೋಲಿ ಸಿಗ್ಲಿಲ್ವಾ? ನಾನು ಮಡಕೆ ಬಗೆದು ನೋಡದೆ. ಇದು ನಮ್ಗಿಬ್ಬರಿಗೆ ಇಂದಿಗೆ ಸಾಕಾಗಬಹುದು. ನಾಳಿಗೆ ಏನೂ ಉಳಿದಲ್ಲ. ಬದುಕುಳಿಯೋದೂ ಒಂದೇ ದಿನಕ್ಕೆ ಸೀಮಿತ. ನಾಳಿನ ಚಿಂತೆ ಸುಟ್ಟುಹೋದ ಗಾಡಿಯಂತಿದೆ.
ನಾಳೆ ನಾಳೆಯ ಚಿಂತೆಗೆ ಸಾಯೋ ಜನ ಇಷ್ಟು ಬೇಗ ಸಾಯೋದಿಲ್ಲ ಸೀತಾ. ಇಡೀ ಹಳ್ಳಿ ಸತ್ತು ಸುಣ್ಣ ಆಗ್ತಿರುವಾಗ ನಾವು ಮಾತ್ರ ಬದುಕಬೇಕಾ? ಏನೂ ತರ್ಲಿಲ್ಲ. ಪಟ್ಟಣದಲ್ಲಿ ಜನ ತಮ್ಮದೇ ಕಷ್ಟದಲ್ಲಿ ಮುಳುಗಿದ್ದಾರೆ. ಒಂದು ದಿನ ಕೂಲಿ ಸಿಕ್ಕಿದರೆ ನಾಲ್ಕು ಜನ ಆ ಕೆಲಸಕ್ಕೆ ಸಾಲಾಗಿ ನಿಂತಿರ್ತಾರೆ.
ಹಾಗಾದ್ರೆ ಸಾಯೋಣ. ನೀವು ಹೇಳಿ, ನಾವು ಒಟ್ಟಿಗೆ ಸಾಯೋಣ. ಈ ಅನ್ನವನ್ನು ಯಾಕೆ ನೋಡೋದು? ಈ ಹಸಿವು ಕರುಳನ್ನು ಕಿತ್ತು ತಿನ್ನುತ್ತಿದೆ. ರಘು, ಈ ಬಡತನವನ್ನು ನೀವು ನಂಬಿಕೆಯಿಂದಲೇ ಗೆಲ್ಲುತ್ತೀರಾ ಅಂದಿದ್ರಿ. ನಿಮ್ಮ ದೇವರು ಎಲ್ಲಿದ್ದಾನೆ? ನಮ್ಮ ನಂಬಿಕೆ ನಮಗೆ ಈ ಒಂದು ಹಿಡಿ ಅಕ್ಕಿಯನ್ನಷ್ಟೇ ಕೊಟ್ಟಿದೆಯಾ?
ಅಜ್ಜಿ, ಈ ಲಕ್ಷ್ಮಿ ಪೂಜೆ ಮಾಡಿ ಮಾಡಿ ಸುಸ್ತಾಗಿದೆ. ಎಷ್ಟು ಪೂಜೆ ಮಾಡಿದ್ರೂ ನಮ್ಮ ಮನೆಯಲ್ಲಿ ಬಡತನ ಬಿಟ್ಟು ಲಕ್ಷ್ಮಿ ನೆಲ್ಸಿಲ್ಲ. ಈ ಕಷ್ಟಕ್ಕೆ ಕೊನೆಯೇ ಇಲ್ವಾ?
ಹತಾಶರಾಗಬೇಡಿ ಮಕ್ಕಳೇ, ಲಕ್ಷ್ಮೀದೇವಿ ಯಾರನ್ನೂ ಮರೆಯುವುದಿಲ್ಲ. ಅವಳು ನಮ್ಮನ್ನು ಪರೀಕ್ಷೆ ಮಾಡುತ್ತಿದ್ದಾಳೆ. ನಮ್ಮ ಹಿರಿಯರು ಹೇಳಿದ ಒಂದು ಕಥೆ ಇದೆ. ನಿಜವಾದ ಲಕ್ಷ್ಮಿ ಅಂದ್ರೆ ಯಾರು ಅಂತ ತಿಳಿದುಕೊಳ್ಳಲು ಅವಳು ಎರಡು ಕುಟುಂಬಗಳನ್ನು ಹೇಗೆ ಪರೀಕ್ಷೆ ಮಾಡಿದಳು ಅಂತ ಕೇಳ್ತೀರಾ?
ಒಂದು ದಿನ ವೈಕುಂಠದಿಂದ ಭೂಲೋಕವನ್ನು ನೋಡಿದ ಮಹಾಲಕ್ಷ್ಮೀದೇವಿಗೆ ತೀವ್ರವಾದ ಬೇಸರವಾಯಿತು. ಜನರೆಲ್ಲರೂ ಕೇವಲ ಹಣ ಮತ್ತು ಒಡವೆಗಳಿಗೆ ಮಾತ್ರ ನನ್ನನ್ನು ಪೂಜಿಸುತ್ತಿದ್ದಾರೆ. ನಿಜವಾದ ಭಕ್ತಿ, Tyaga ಮತ್ತು ಸೌಹಾರ್ದ ಎಲ್ಲಿ ಹೋಯಿತು ಎಂದು ಅವಳು ಯೋಚಿಸಿದಳು. ಅವಳು ತನ್ನ ನಿಷ್ಠಾವಂತ ಇಬ್ಬರು ಭಕ್ತರನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಸಂಪತ್ತಿನಿಂದ ಕುಡಿದಿದ್ದ ಜಗದೀಶ ಮತ್ತು ಕಡುಬಡವನಾದ ಶಂಕರ್.
ಜಗದೀಶ ಅಪಾರ ಶ್ರೀಮಂತ, ಆದರೆ ಅವನ ಪೂಜೆಯಲ್ಲಿದ್ದದ್ದು ಬರೀ ಆಡಂಬರ ಮತ್ತು ಅಹಂಕಾರ. ನಿನ್ನ ಸಂಪತ್ತನ್ನು ಒಂದು ವರ್ಷ ಹಿಂತೆಗೆದುಕೊಂಡೆ ಎಂದು ಲಕ್ಷ್ಮೀದೇವಿ ಕನಸಿನಲ್ಲಿ ಹೇಳಿದಳು. ಬೆಳಗಾಗುವುದರೊಳಗೆ ಅವನ ಗೋದಾಮುಗಳು ಸುಟ್ಟು ವ್ಯಾಪಾರದಲ್ಲಿ ನಷ್ಟವಾಗಿ ಜಗದೀಶ ಒಂದು ದಿನದಲ್ಲೇ ಬಡವನಾದ. ಸಂಪತ್ತು ಇಲ್ಲದಾಗ ಜಗದೀಶನಿಗೆ ಆ ಮೊದಲ ಅರಿವು ಮೂಡಿತು. ದುಬಾರಿ ಪೂಜೆ ನಿಂತಿತು. ಆದರೆ ಹಣವಿಲ್ಲದೆ ಕೇವಲ ಮನಸ್ಸಿನ ಪ್ರಾಮಾಣಿಕತೆಯಿಂದ ಮತ್ತು ಗಂಗಾಜಲದಿಂದ ಲಕ್ಷ್ಮಿಯನ್ನು ಪೂಜಿಸಲು ಶುರುಮಾಡಿದ. ಅವನ ಅಹಂಕಾರ ಕರಗಿ ಹೋಗಿ ಈಗ ನಮ್ರತೆಯಿಂದ ಪೂಜಿಸುತ್ತಿದ್ದ. ಹಣ ಕಳೆದುಕೊಂಡರೂ ಸೌಹಾರ್ದಯುತ ವಿನಮ್ರತೆ ಎಂಬ ಸಂಪತ್ತು ಅವನಲ್ಲಿ ಉಳಿದಿತ್ತು ಮತ್ತು ಬೆಳೆಯಿತು. ಶಂಕರ್ ತೀರಾ ಬಡವನಾದರೂ ಸದಾ ಸಂತೃಪ್ತನಾಗಿದ್ದ. ಅವನಿಗೆ ಲಕ್ಷ್ಮೀದೇವಿ ಚಿನ್ನದ ನಾಣ್ಯಗಳ ಚೀಲ ಕೊಟ್ಟು, ಒಂದು ವರ್ಷದವರೆಗೆ ಅದನ್ನು ಕೇವಲ ನಿನ್ನ ಉಪಯೋಗಕ್ಕೆ ಮಾತ್ರ ಬಳಸಬೇಕು, ಯಾರಿಗೂ ದಾನ ಮಾಡಬಾರದು ಎಂದು ಕಠಿಣ ಷರತ್ತು ಹಾಕಿದಳು. ಆದರೆ ಅದೇ ಸಂಜೆ ಮನೆ ಮುಂದೆ ಮಳೆಯಲ್ಲಿ ಹಸಿದ ಜನರು ಬಂದಾಗ ಶಂಕರ್ಗೆ ಲಕ್ಷ್ಮಿಯ ಮಾತು ನೆನಪಾದರೂ ಅವನ ಮನಸ್ಸು ಒಪ್ಪಲಿಲ್ಲ. ಅವನ ಒಳಗಿದ್ದ ಮಾನವೀಯತೆಯ ಸಂಪತ್ತು ಚಿನ್ನಕ್ಕಿಂತಲೂ ದೊಡ್ಡದಾಗಿತ್ತು.
ದೇವಿ, ನಿನ್ನ ಆಜ್ಞೆಗಿಂತ ಹೆಚ್ಚಾಗಿ ಹಸಿದವರ ಹಸಿವು ನೀಗಿಸುವುದು ನನಗೆ ಮುಖ್ಯ. ಈ ಸಂಪತ್ತು ತ್ಯಾಗಕ್ಕೆ ಉಪಯೋಗವಾಗದಿದ್ದರೆ ಅದು ಕೇವಲ ಭಾರ. ನನಗೇನು ಶಿಕ್ಷೆ ಕೊಡುತ್ತೀಯೋ ಕೊಡು, ಆದರೆ ಇವರಿಗೆ ಮೊದಲು ಅನ್ನ ನೀಡು.
ಆ ಚಿನ್ನದ ನಾಣ್ಯಗಳಿಂದ ಅಕ್ಕಿಯನ್ನು ಖರೀದಿಸಿ ಶಂಕರ್ ಸಂತೋಷದಿಂದ ಎಲ್ಲರಿಗೂ ಹಂಚಿದನು. ಲಕ್ಷ್ಮಿಯ ಆಜ್ಞೆಯನ್ನು ಧಿಕ್ಕರಿಸಿದರೂ ಅವನಿಗೆ ದಾನದ ಮನೋಭಾವವೇ ನಿಜವಾದ ಸಮೃದ್ಧಿ ಎಂದು ಗೊತ್ತಿತ್ತು. ವರ್ಷದ ನಂತರ ಲಕ್ಷ್ಮೀದೇವಿ ಇಬ್ಬರಿಗೂ ದರ್ಶನ ನೀಡಿದಳು. ಜಗದೀಶನಿಗೆ ಅವನ ಸೌಹಾರ್ದಯುತ ವಿನಮ್ರತೆಯಿಂದ ಸಂಪತ್ತು ದುಪ್ಪಟ್ಟಾಗಿ ಮರಳಿತು.
ನಿಜವಾದ ಸಂಪತ್ತು ಅದು ಭಕ್ತಿಯಿಲ್ಲದಾಗಲೂ ಉಳಿಯುವ ವಿನಮ್ರತೆಯ ಮನಸ್ಸು, ಜಗದೀಶನಂತೆ, ಮತ್ತು ಅದನ್ನು ಬಂದಾಗ ಹಂಚುವ ತ್ಯಾಗದ ಮನೋಭಾವ, ಶಂಕರ್ನಂತೆ. ನೀವಿಬ್ಬರೂ ಪರೀಕ್ಷೆಯಲ್ಲಿ ಗೆದ್ದಿದ್ದೀರಿ.
ನೋಡಿದಿಯಾ ಮಗನೇ, ಲಕ್ಷ್ಮೀದೇವಿ ಕೇವಲ ಹಣದ ರೂಪದಲ್ಲಿ ಬರೋದಿಲ್ಲ. ಆಕೆ ನಿನ್ನ ಕಷ್ಟದ ಪರಿಸ್ಥಿತಿಯಲ್ಲೂ ದೀಪ ಹಚ್ಚಿ ಪೂಜಿಸುವ ನಂಬಿಕೆಯಲ್ಲಿ ಮತ್ತು ನಾಳೆ ಯಾರಿಗಾದರೂ ಒಂದು ತುತ್ತು ಹಂಚುವ ತ್ಯಾಗದ ಮನಸ್ಸಿನಲ್ಲಿ ನೆಲೆಸಿದ್ದಾಳೆ. ನಮ್ಮ ಮನೆಯ ಲಕ್ಷ್ಮಿ ಕಣ್ಮರೆಯಾಗಿಲ್ಲ. ನಾವು ಶ್ರೀಮಂತರಾಗುವುದಕ್ಕಿಂತ ಮೊದಲು ಉತ್ತಮ ಮನುಷ್ಯರಾಗಬೇಕು.
ನಾಳೆ ನಾವು ದುಡಿದದ್ದರಲ್ಲಿ ಸ್ವಲ್ಪವಾದರೂ ಅಗತ್ಯ ಇರುವವರಿಗೆ ಕೊಟ್ಟು ನೋಡುತ್ತೇವೆ. ಆಗ ನಮ್ಮ ಮನೆಯ ಲಕ್ಷ್ಮಿ ಖಂಡಿತ ಮರಳುತ್ತಾಳೆ. ಧನ್ಯವಾದಗಳು ಅಜ್ಜಿ.
ಹೌದು ಅಜ್ಜಿ, ನಮ್ಮ ಬಡತನ ನಮ್ಮ ಮನಸ್ಸನ್ನು ಬಡವನಾಗಿ ಮಾಡಬಾರದು. ನಮಗೆ ಸಿಕ್ಕ ಅಲ್ಪದಲ್ಲಿಯೇ ಸಂತೋಷ ಮತ್ತು ಹಂಚುವ ಮನಸ್ಸು ಇರಲಿ.
ರಘು ಮತ್ತು ಸೀತಾ ಅಜ್ಜಿಯ ಮಾತುಗಳನ್ನು ಹೃದಯದಲ್ಲಿ ಇಟ್ಟುಕೊಂಡರು. ಕಡು ಬಡತನದಲ್ಲಿದ್ದರೂ ಅವರು ತಮ್ಮ ಮನಸ್ಸನ್ನು ಬಡವನ್ನಾಗಿ ಮಾಡಿಲ್ಲ. ಹೀಗಿರುವಾಗ ಒಂದು ದಿನ ರಘು ಪಟ್ಟಣದಲ್ಲಿ ಕೆಲಸ ಮುಗಿಸಿ ಹಿಂದಿರುಗುತ್ತಿದ್ದಾಗ ಹಳೆಯ ಮರದ ಕೆಳಗೆ ತೀವ್ರ ಜ್ವರದಿಂದ ನರಳುತ್ತಿರುವ ಒಬ್ಬ ವೃದ್ಧನನ್ನು ಕಂಡನು. ಅವನ ಬಳಿ ಏನೂ ಇರಲಿಲ್ಲ. ರಘು ವೃದ್ಧನ ಬಳಿ ಹೋಗುತ್ತಾನೆ. ತನ್ನ ಜೇಬಿನಲ್ಲಿದ್ದ ಒಟ್ಟು ಹಣವನ್ನು, ಅಂದರೆ ನಾಲ್ಕೇ ನಾಣ್ಯಗಳನ್ನು ನೋಡುತ್ತಾನೆ. ಆ ಹಣದಿಂದ ತನ್ನ ಮತ್ತು ಸೀತಾಳ ಒಂದು ದಿನದ ಆಹಾರವನ್ನು ಖರೀದಿಸಬಹುದು. ರಘು ಕಣ್ಣು ಮುಚ್ಚಿ ಅಜ್ಜಿಯ ಮಾತು ನೆನಪಿಸಿಕೊಳ್ಳುತ್ತಾನೆ.
ನನ್ನ ಒಂದು ದಿನದ ಹಸಿವನ್ನು ನೀಗಿಸಲು ಈ ಹಣ ಸಾಕು. ಆದರೆ ಈ ವೃದ್ಧನಿಗೆ ಔಷಧ ಮತ್ತು ಒಂದು ತುತ್ತು ಅನ್ನವೇ ಬದುಕು. ದೇವಿ, ತ್ಯಾಗವೇ ನನ್ನ ಸಂಪತ್ತು.
ರಘು ವೃದ್ಧನಿಗೆ ಆ ನಾಣ್ಯಗಳನ್ನು ಕೊಟ್ಟು ಹತ್ತಿರದ ಅಂಗಡಿಯಿಂದ ಸ್ವಲ್ಪ ಬಿಸಿಹಾಲು ಮತ್ತು ಔಷಧ ಖರೀದಿಸಿ ಕೊಡುತ್ತಾನೆ. ವೃದ್ಧನ ಮುಖದಲ್ಲಿ ಶಾಂತಿ ಮತ್ತು ಕೃತಜ್ಞತೆ ಮೂಡುತ್ತದೆ. ರಘು ಈಗ ಸಂಪೂರ್ಣ ಬರಿಗೈಯಿಂದ, ಆದರೆ ತೃಪ್ತನಾಗಿ ಹೊರಡುತ್ತಾನೆ.
ದೇವರು ನಿಮ್ಮನ್ನು ರಕ್ಷಿಸಲಿ ಮಗನೇ. ನೀನು ನನಗೆ ಕೇವಲ ಹಣ ಕೊಟ್ಟಿಲ್ಲ, ಬದುಕನ್ನೇ ಕೊಟ್ಟೆ.
ಬರಿಗೈಯಲ್ಲಿ ಮನೆಗೆ ಬಂದ ರಘು ಸೀತಾಳ ಮುಂದೆ ನಿಂತಾಗ ಆಕೆಗೆ ಬೇಸರವಾಗಲಿಲ್ಲ. ಬದಲಿಗೆ ಆಕೆ ಗೌರವದಿಂದ ಅವನ ತಲೆ ಸವರಿದಳು. ಯಾರಿಗೋ ಸಹಾಯ ಮಾಡಲು ಸಂಪತ್ತನ್ನು ಕಳೆದುಕೊಂಡರೆ ಆ ನಷ್ಟವೇ ದೊಡ್ಡ ಲಾಭ ಎಂದಳು ಸೀತಾ.
ನೀವು ಹಸಿದು ಬಂದಿದ್ದೀರಿ, ಆದರೆ ನಮ್ಮ ಮನಸ್ಸು ಶ್ರೀಮಂತವಾಗಿದೆ. ನಮ್ಮ ಮನೆಯ ಲಕ್ಷ್ಮಿ ಸದ್ಯದಲ್ಲೇ ಮರಳುತ್ತಾಳೆ.
ಅದೇ ರಾತ್ರಿ ದಿವ್ಯ ಲಕ್ಷಣಗಳು ಕಂಡವು. ಲಕ್ಷ್ಮೀದೇವಿ ದಿವ್ಯ ಪ್ರಕಾಶದಲ್ಲಿ ರಘು ಮತ್ತು ಸೀತಾ ಮಲಗಿದ್ದ ಗುಡಿಸಿಲಿನೊಳಗೆ ಕಾಣಿಸಿಕೊಳ್ಳುತ್ತಾಳೆ. ದೇವಿಯ ಆಗಮನದಿಂದ ಗುಡಿಸಿಲು ಚಿನ್ನದ ಪ್ರಕಾಶದಿಂದ ತುಂಬುತ್ತದೆ. ರಘು ಮತ್ತು ಸೀತಾ ನಂಬಲಾರದೆ ಕೈಮುಗಿಯುತ್ತಾರೆ.
ನನ್ನ ಪರೀಕ್ಷೆಯಲ್ಲಿ ನೀವು ಸಂಪೂರ್ಣವಾಗಿ ಗೆದ್ದಿದ್ದೀರಿ. ನೀವು ಸಂಪತ್ತಿಲ್ಲದಿದ್ದರೂ ದಾನ ಮಾಡಿದಿರಿ. ನೀವು ಇಂದಿನಿಂದ ಎಂದಿಗೂ ಬಡವರಾಗಿರುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿರುವ ದಾನ ಮತ್ತು ವಿನಮ್ರತೆಯೇ ನಿಮ್ಮ ಶಾಶ್ವತ ಸಂಪತ್ತು.
ಯಾವುದೇ ಪರಿಸ್ಥಿತಿಯಲ್ಲೂ ನಮ್ಮ ಮನಸ್ಸಿನ ಸಂಪತ್ತನ್ನು ಕಳೆದುಕೊಳ್ಳಬಾರದು. ಸಂಪತ್ತಿನ ನಿಜವಾದ ರಹಸ್ಯವು ಆಡಂಬರದಲ್ಲಲ್ಲ, ಬದಲಿಗೆ ಅದು ನಮ್ಮ ಮನಸ್ಸಿನ ನಮ್ರತೆ ಮತ್ತು ಸಹಾಯ ಮಾಡುವ ತ್ಯಾಗದ ಮನೋಭಾವದಲ್ಲಿದೆ. ಈ ಗುಣಗಳನ್ನು ಪೂಜಿಸುವ ಮನಗಳಲ್ಲಿಯೇ ಲಕ್ಷ್ಮೀದೇವಿ ಶಾಶ್ವತವಾಗಿ ನೆಲೆಸುತ್ತಾಳೆ.